ಮೂರ್ತಿನ ಅಲ್ಲಿ ಅವ್ರ ಅವ್ರನ್ನ ಮುಂದೆ ಶಂಕರೇಗೌಡ್ರೆ ಬನ್ರಿ ಈ ಕಡೆ. ಹಾಂ, ಅವ್ರನ್ನ ಅಲ್ಲಿ ಕೂರ್ಸ್,
ಮುಂದೆ ನಿಂತ್ಕೊ, ಮುಂದೆ ಬಾ.
ಅಲ್ಲೇ ಕೂರ್ಸಪ್ಪ ಶಂಕರೇಗೌಡ್ರು ಕೂತಿದ್ದ ಜಾಗಕ್ಕೆ.
ಹ್ಞೂ, ಹಂಗೆ ಅದರಲ್ಲೇ ಫೋಟೋ ಫೋಟೋ ಕ್ಲಿಕ್ ಮಾಡು.
ಕೊಡು, ಹಂಗೆ ಇರಲಿ ಎಲ್ಲ.
ಇದೇನು ನೀನು ಬಾ.
ಬಾ ಇಲ್ಲಿ ನಿಂತ್ಕೊ, ಬಾ ನೀನು, ಬಾ ನೀನು.
ಮಲ್ಲಿ
ಅದರಲ್ಲೇ ಕ್ಲಿಕ್ ಮಾಡ್ಬೋದು ನಾವು.
ನೀನ್ ಇಲ್ಲೇ ಬಾಮ್ಮ.
ಬನ್ನಿ.
ಕಾಣತ್ತ? ಬಂಧುಗಳೇ, ನಮ್ಮ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಹಿರಿಯರ ಪುಣ್ಯಧಾಮದ ವತಿಯಿಂದ ಇವತ್ತೇನು ನಾವು ಇಂಥ ಹಿರಿಯರಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ಅವ್ರನ್ನ ಆರೈಕೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರಣ ಈ ದಿನ ಸುಮಾ ವಿಶ್ವನಾಥ್ರವರ ಒಂದು ಮೂವತ್ತನೇ ವರ್ಷದ ಜನ್ಮದಿನವನ್ನು ನಿಮ್ಮ ಅಂತ ಅಂದರೆ ನಮ್ಮ ಏನು ಬಂಧುಗಳಿದ್ದೀರಾ, ಒಂದು ಹಿರಿಯರಿದ್ದೀರಾ, ಅವ್ರಿಗೆ ಒಂದು ಅನ್ನದಾಸೋಹನ ನಡೆಸಬೇಕು ಅಂತೇಳಿ ಹೇಳಿ ಅವರ ಜನ್ಮದಿನದ ಅಂಗವಾಗಿ ಇಲ್ಲಿವರೆಗೂ ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ, ಅದೇ ರೀತಿ ಅವರ ಜನ್ಮದಿನದ ಅಂಗವಾಗಿ ಇವತ್ತು ತಮ್ಮೆಲ್ರಿಗೂ ಒಂದು ಊಟದ ವ್ಯವಸ್ಥೆನ ಮಾಡಿದ್ದಾರೆ. ಹಾಗಾಗಿ ಸುಮಾ ಮೇಡಮ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಆರೋಗ್ಯ, ಐಶ್ವರ್ಯ ಪ್ರತಿಯೊಂದನ್ನು ಕರುಣಿಸ್ಲಿ ಅಂತೇಳಿ ಹೇಳಿ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಹುಟ್ಟುಹಬ್ಬದ ಶುಭಾಶಯಗಳು ಮೇಡಮ್.
Happy birthday,
Happy birthday to you.
happy birthday,
Happy birthday to you. Happy birthday to you.
happy birthday.
ನಿನಗಿಲ್ಲ ಹೋಗುವಂತ
ಒಂದು ರೌಂಡ್ ಬಂದ್ಬಿಡಿ ನೀವು.
ಹ್ಞೂ,
ಸರಿ. ಇಲ್ಲ ಅಮ್ಮ, ಇಲ್ಲ ಅಮ್ಮನ್ ತಿಂತೀನಿ ತಮ್ಮ ಕಳ್ಗೆ ಕಳ್ಗೆ.
ನೀನೇ ಎತ್ಕೊಂಡು ತಿನ್ಸು. ಹಾಂ, ಕೈ ಎತ್ಕೊಂಡು.
ಫೋಟೋ ತಗೊಂಬಿಡಮ್ಮ, ಸಾಕು. ಊಟದ ಒಂದು ವಿಡಿಯೋ ಮಾಡ್ತಾರೆ.
ವಿಡಿಯೋ ಮಾಡ್ತಾ ಇದ್ದಾರೆ. ಶುರು ಮಾಡ್ಬೋದು.
ಇಲ್ಲಿ
ರಾಘು
ಹಾಂ ಹೇಳ್ತೀನಿ ಸರ್, ಇಲ್ಲಿಂದ ಹೋಗ್ಬಿಡಿ ಸರ್.
ಯೋಚನೆ ಇಲ್ಲ. ಸುಮಾ, ಇದು ಸ್ವಲ್ಪ ಸ್ವಲ್ಪ ಅಂತ
ಅವರಿಗೆ ಅಂತಾರೆ ಬಡ್ಸಕ್ಕೆ ಹೇಳಿ ಬೋಂಡ.
ಹ್ಞೂ ಅವರಿಗೆ
ಸುಮಾ ಕೇಕ್ ಅಂತ ಫಸ್ಟ್.
ಅರ್ಜೆಂಟ್ ಏನಪ್ಪ? ಹಾಂ ತಗೊಳಮ್ಮ, ಅಲ್ಲಿ ಎತ್ತಿಡಮ್ಮ, ಆಮೇಲೆ ಕೊಡಮ್ಮ ಕೈಯಲ್ಲಿ. ಹ್ಞೂ ಸಾಕು ಬಿಡಿ ಮೇಡಮ್, ಹೆಂಗೆ ಅವ್ರು ಬಡಿಸ್ತಾರೆ ಇವಾಗ. ಕೊಡ್ತಾ ಇದ್ದೀವಿ ಒಂದೂವರೆ ಎರಡು ಗಂಟೆಗೆ.
ಹ್ಞೂ.
ಏನು ಅರ್ಜೆಂಟ್ ಇತ್ತು ನಿನಗೆ?
ಈಗ ಕೇಂದ್ರ ಬಿಂದು.
ದಾಸೋಹಕ್ಕೆ ನಮ್ಮೆಲ್ಲರಿಗೂ ಹಸಿವನ್ನು ನೀಗಿಸಿ ಹರ್ಷವನ್ನು ತಂದಂತಹ ನಿಮಗೂ ನಿಮ್ಮ ಕುಟುಂಬಕ್ಕೂ ಭಗವಂತ ಸಮೃದ್ಧಿಯನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.
ಊಟ ಅವನು ಫಸ್ಟ್ ಕೊಟ್ಬಿಡು.